ಗ್ರಾಮ ಪಂಚಾಯತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 14ನೇ ಹಣಕಾಸು ಯೋಜನೆ ಬಾಬತು ಗ್ರಾಮ ಸಭೆಯನ್ನು ಕರೆಯಲಾಗಿದೆ. ಈ ಸಭೆ ಗ್ರಾಮ ಸಭೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮದು ನೋಡಲಾಧಿಕಾರಿಗಳಾದ ಸಸ್ಯ ಅಭಿವೃದ್ಧಿಕಾರಿಗಳು ಮುನ್ರಾಜ್ ಅವರು ಆಗಮಿಸಿದರು. ಹಾಗೂ ಗ್ರಾಮದ ಎಲ್ಲ ಗ್ರಾಮಸ್ಥರು, ಮುಖಂಡರು ಎಲ್ಲ ಭಾಗವಹಿಸಿ, ಅಂಗನವಾಡಿ ಕಾರ್ಯಕರ್ತರು ಎಲ್ಲ ಭಾಗವಹಿಸಿ ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿದೆ.
ನಮ್ಮ ಬೂದಿಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯನ್ನು ಆಯೋಜಿಸಿದರು. ಈ ಒಂದು ಸಭೆಯನ್ನು ನೋಡಲ್ ಅಧಿಕಾರಿಯಾಗಿ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ವಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು, ಸರ್ವ ಸದಸ್ಯರು ಮತ್ತು ನಮ್ಮ ಇಲಾಖೆ ಅಂಗನವಾಡಿ ಕಾರ್ಯಕರ್ತರು ಹಾಜರಿದ್ದರು. ಈ ಒಂದು ಗ್ರಾಮ ಸಭೆಯ ಮುಖ್ಯ ಉದ್ದೇಶ, ಕಳೆದ ಆರ್ಥಿಕ ವರ್ಷದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನು ಅವರು ಮಾಡಿದ್ದಾರೆ, ಆ ಕಾಮಗಾರಿಗಳನ್ನು ಪೂರ್ಣಗೊಂಡಿದೆಯಾ ಅಥವಾ ಆರ್ಥಿಕವಾಗಿ ಅದರ ಸರಿಯಾಗಿ ಕೆಲಸವನ್ನು ಪೂರ್ಣಗೊಳಿಸಿದಾರಾ, ಫಿಸಿಕಲಿ ಅಂದರೆ ಅಲ್ಲಿ ಏನು ಭೌತಿಕವಾಗಿ ಕೆಲಸ ಆಗಿದೆ ಮತ್ತು ಆರ್ಥಿಕವಾಗಿ ವೆಚ್ಚ ಆಗಿರೋದ್ರ ಬಗ್ಗೆ ಗ್ರಾಮ ಸಭೆಯಲ್ಲಿ ಮಂಡಿಸಲಾಯಿತು. ಈ ಒಂದು ವಿಷಯಗಳನ್ನು ಸಾರ್ವಜನಿಕರಲ್ಲಿ ಚರ್ಚೆ ಮಾಡಲಾಯಿತು. ಮತ್ತು ಯಾವ ದಾಖಲೆಗಳಲ್ಲಿ ಎಲ್ಲಿ ವ್ಯತ್ಯಾಸ ಆಗಿದೆ ಅಥವಾ ಅದನ್ನು ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಸುದೀರ್ಘವಾದ ಚರ್ಚೆಯನ್ನು ನಡೀತು. ಈ ವಿಶೇಷವಾಗಿ ಗ್ರಾಮ ಸಭೆಗಳಲ್ಲಿ ಎಲ್ಲ ಕಾಮಗಾರಿಗಳ ವೈಯಕ್ತಿಕ ಕಾಮಗಾರಿ ಆಗಬಹುದು ಮತ್ತು ಸಮುದಾಯ ಆಧಾರಿತ ಕಾಮಗಾರಿಗಳಾಗ್ಬೋದು, ಈ ಎಲ್ಲ ಕಾಮಗಾರಿಗಳನ್ನು ವ್ಯವಸ್ಥಿತವಾಗಿ ಆಗಿರೋದ್ರ ಬಗ್ಗೆ ಆ ತಂಡ ಬಂದು ನಮ್ಮ ಸೋಷಿಯಲ್ ಆಡಿಟಿಂಗ್ ತಂಡ ನಮ್ಮ ತಾಲೂಕ್ ಪಂಚಾಯತಿಯಿಂದ ಬಂದು ಅದು ಪೂರ್ಣ ಕಳೆದ 9 ದಿನಗಳಿಂದ ಇದನ್ನು ನಡ್ಸ್ಕೊಂಡು ಬಂದಿರ್ತಾರೆ. ಇದು ಅಂತಿಮ ದಿನವಾಗಿ ಇದು ಸಾರ್ವಜನಿಕರಲ್ಲಿ ಮಂಡಿಸಿ ಅವರ ಗಮನಕ್ಕೆ ತಂದು ಅವರು ಕೊನೆಯದಾಗಿ ಪ್ರೊಸೀಡಿಂಗ್ಸನ್ನು ರಿಜಿಸ್ಟರ್ ಮಾಡಿ ಇಲ್ಲಿನ ಆಗು ಹೋಗುಗಳದ್ದು ಮತ್ತು ಖರ್ಚು ವೆಚ್ಚಗಳ ವಿವರಗಳನ್ನು ಟ್ಯಾಲಿ ಮಾಡಿ ಅದನ್ನು ಸರ್ಕಾರಕ್ಕೆ ಕಳಿಸ್ಬೇಕಾಗತ್ತೆ. ನಾವು ಈ ದಿನ ನೋಡಿದ ಹಾಗೆ ಇಲ್ಲಿ ಏನು ಗ್ರಾಮ ಸಭೆಯಲ್ಲಿ ಮಂಡಿಸಿದ್ರು ಎಲ್ಲ ಕೆಲಸ ಕಾರ್ಯಗಳು ಮತ್ತು ದಾಖಲೆಗಳನ್ನು ಚೆನ್ನಾಗಿ ನಿರ್ವಹಿಸಿರ್ತಾರೆ. ಸಣ್ಣ ಪುಟ್ಟ ಅಂದರೆ ಕೆಲವೊಂದು ವೋಚರ್ಸ್ ಆಗ್ಬೋದು ಅಥವಾ ಎಸ್ಟಿಮೇಟ್ಸಲ್ಲಿ ಮಾಡುವಾಗ ವ್ಯತ್ಯಾಸಗಳು, ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಹೊರತುಪಡಿಸಿದ್ರೆ ಉಳಿದಾಗೆ ಮತ್ತು ಲೈನ್ ಡಿಪಾರ್ಟ್ಮೆಂಟ್ಸ್ ಏನು ಬರುತ್ತೆ, ಆದರೆ ನಮ್ಮ ನರೇಗಾ ಯೋಜನೆಯನ್ನು ಅನುಷ್ಠಾನವನ್ನು ಮಾಡುವಂತಹ ಇಲಾಖೆಗಳು ಸಹ ಹಾಜರಿರ್ತಾರೆ. ಅವ್ರದ್ದು ಸಹ ಪ್ರಗತಿಯನ್ನು ಇಲ್ಲಿ ನಾವು ಪರಿಶೀಲನೆ ಮಾಡಿದ್ದೀವಿ. ಒಟ್ಟಾರೆಯಾಗಿ ನಮ್ಮ ಸಾಮಾಜಿಕ ಇಲ್ಲಿ ಏನು ಆಡಿಟ್ ನಡೀತು ಗ್ರಾಮ ಸಭೆಯಲ್ಲಿ, ಇದು ಸಂಪೂರ್ಣ ಯಶಸ್ವಿಯಾಗಿದೆ. ಆಗಿರುವಂಥ ಸಣ್ಣ ಪುಟ್ಟ ತಪ್ಪುಗಳನ್ನು ತಿದ್ಕೊಳ್ಳೋದಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಿಬ್ಬಂದಿಗೆ ಸೂಕ್ತ ನಿರ್ದೇಶನ ನೀಡಿ ಈ ಒಂದು ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು.
ಅವರು ಈ ಒಂದು ನರೇಗಾದ 7 ದಿವಸಗಳ ಕಾಲ ಎಲ್ಲ ಸ್ಪಾಟ್ಗೆ ಹೋಗಿ ಎಲ್ಲ ಮಾಜಾರು ಮಾಡ್ಕೊಂಡು ಬಂದಿದ್ದಾರೆ. ಸಣ್ಣ ಪುಟ್ಟ ಒಂದು ಈ ಬಿಲ್ಲುಗಳು ಇಲ್ಲ, ಕೆಲವು ಲೈನ್ ಡಿಪಾರ್ಟ್ಮೆಂಟ್ದು ಫೋಟೋಸು ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳಿದ್ದಾರೆ. ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಐಶಾ ಮೇಡಮ್ ಅವರಿಗೆ ಮತ್ತೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮ್ಮ ಪಂಚಾಯಿತಿಯಲ್ಲಿ 99% ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಇನ್ನೂ ನಮ್ಮ ಹೆಚ್ಚಿನ ಅವಧಿ ಇನ್ನೂ ಸ್ವಲ್ಪ ಕೆಲಸ ಜಾಸ್ತಿ ಸಮುದಾಯ ಕೆಲಸಗಳು ಮಾಡಬೇಕಾಗಿತ್ತು. ಸಮುದಾಯ ಕೆಲಸಗಳು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಜಾಸ್ತಿ ಲೈನ್ ಡಿಪಾರ್ಟ್ಮೆಂಟವರು, ರೇಷ್ಮೆ ಇಲಾಖೆಯವರು ಹಾಗೂ ಕೃಷಿ ಅವರು ಮಾಡಿದ್ದಾರೆ. ಆದರೆ ನಮ್ಮ ಊರಲ್ಲಿ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಆಗಬೇಕು ಅಂದರೆ ಸ್ಕೂಲ್ಗಳಾಗ್ಬೋದು, ನಮ್ಮ ಆರೋಗ್ಯ ಆಗ್ಬೋದು, ಇವೆಲ್ಲ ನಮಗೆ ಸಾರ್ವಜನಿಕವಾಗಿ ಕೆಲಸ ಮಾಡಿದ್ರೆ ಸ್ವಲ್ಪ ನಮ್ಮ ಊರುಗಳ ಕಡೆ ನಮಗೆ ಒಳ್ಳೆ ಅನುಕೂಲ ಇರುತ್ತೆ. ಮತ್ತು ನಮಗೆ ಇದು ಊರಲ್ಲಿ ಸ್ವಲ್ಪ ಡ್ರೈನೇಜ್ಗಳು ಅದು ಇದು ಮಾಡಿಕೊಂಡ್ರೆ ನಮಗೆ ಆದಷ್ಟು ನಮ್ಮ ಪಂಚಾಯಿತಿ ಕಡೆಯಿಂದ ನಮ್ಮ ನಂಬರ್ಸ್ ಆಗ್ಬೋದು, ಯಾರೇ ಆಗ್ಬೋದು, ಸ್ವಲ್ಪ ಕೆಲಸಗಳು ಮಾಡಿದ್ರೆ ನಮ್ಮ ಊರು ಚೆನ್ನಾಗಿರುತ್ತೆ, ಒಳ್ಳೆ ಸ್ವಚ್ಛವಾಗಿರುತ್ತೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ಮುನ್ರಾಜ್ ಸರ್ಗೂ ಹಾಗೂ ನಮ್ಮ ಅಭಿವೃದ್ಧಿ ಸರ್ಗೂ ಹಾಗೂ ಆಯಿಷಾ ಮೇಡಮ್ ಅವ್ರಿಗೂ ಧನ್ಯವಾದಗಳು ಹೇಳುತ್ತಾ ನಾವು ಎರಡು ಮಾತು ಮುಗಿಸ್ತೀನಿ.